ರಾಮೇಶ್ವರ ಕೆಫೆ ಬಾಂಬ್ ಸ್ಫೋಟ ಇತ್ತಲ್ಲ ಸರ್,
So I thank NIA and also the Karnataka police people. They could able to trace the accused persons and arrested them in Calcutta. ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ bengaluru ಬರ್ತಾರೆ. ಅವ್ರು ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಅಂತ.
ಕರ್ನಾಟಕದ ಲಿಂಕ್ ಜಾಸ್ತಿ ಇತ್ತು ಅಂದ್ರೆ ಬೆಳಗಾವಿ ಇಲ್ಲೆಲ್ಲ ಜಾಸ್ತಿ ಓಡಾಡಿದ್ರು ಅನ್ನೋದು ಒಂದು ವಿಚಾರ.
ಗೊತ್ತಿಲ್ಲಪ್ಪ, ಅವ್ರು ಬಂದು ವಿಚಾರಣೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು.
Sir
ಅವ್ರು ವಿಚಾರಣೆ ಮಾಡಿ. ಹಾಂ ಹಾಂ ಹೇಳಿ.
Sir, do you think NDA will give full majority?
ಹಾಂ.
Do you think NDA will give full majority after election?
According to me, NDA will not get full absolute majority this time.
Or what about the India Alliance, sir?
India and other parties which are against BJP, they are getting the majority according to me.
So how can Prime Minister Modi and BJP saying that 400 par before the election result? How can Prime Minister Modi and the BJP saying that all time 400 par before the election result?
It's a strategy. It is only a strategy because they could not get the simple majority in the parliament. Therefore, they are making the to divert the minds of the people that BJP is not is going to be defeated.
Sir, ಈಗ ಹರಿಪ್ರಸಾದ್ ಅವರು ಸರ್
Sir, ನಾಳೆ ಮೈಸೂರಿಗೆ ಬರ್ತಾ ಇದ್ದಾರೆ ಸರ್, ನಾಳೆ ಮೈಸೂರಿಗೆ ಬರ್ತಾ ಇದ್ದಾರೆ PM.
ಬರ್ಲಿ ಪಾಪ, ಬರ್ಲಿ. ಮೋದಿಯವರು ಬಂದು ಹೋಗಕ್ಕೆ ನಮ್ದೇನು ತಕರಾರಿಲ್ಲ, because he's a prime minister, ಬಂದು ಮಾಡಲಿ. ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ಏನು ಮಾಡಿದ್ದಾರೆ, ಬರಗಾಲ ಬಂದಿದೆ, ಬರಗಾಲಕ್ಕೆ ಇವತ್ತಿನವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ, ಇದೆಲ್ಲ ಉತ್ತರ ಹೇಳಬೇಕು ಜನಗಳಿಗೆ ಅವರು.
ಸರ್, ಬಟ್ ನಿನ್ನೆ ಅವರು ಮಾತು ಹೇಳಿದ್ದಾರೆ, ಅಂಬೇಡ್ಕರ್ ಅವ್ರು ಬಂದ್ರು ಕೂಡ ಸಂವಿಧಾನ ಬದಲಾಯಿಸಕ್ ಆಗೋದಿಲ್ಲ, ನಮಗೆ ಸಂವಿಧಾನ ಪರವಾಗಿ ನಾವಿದ್ದೀವಿ.
<laughs> ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ವೈ? ಅನಂತಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳಿದ್ರು. ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲ ಆಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರ ಕ್ಯಾಬಿನೆಟ್ನಿಂದ? ಟಿಕೆಟ್ because ಸೋಲ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ. That is a different thing. ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 5 ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ, ಮನೇಲಿ ಕೂತಿದ್ರು. ಕೊನೆಯಲ್ಲಿ 3-4 ತಿಂಗಳು ಬಂದಿದ್ದರು. ಹಾಗಾಗಿ ಸೋಲ್ತಾನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ, ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್ ಹೆಗ್ಡೆ.
ಯಾಕಂದ್ರೆ ಇಷ್ಟು ವರ್ಷನೂ ಮಾತಾಡಿಲ್ಲ ಸರ್ ಸಂವಿಧಾನದ ಬಗ್ಗೆ, ಈಗ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಎಫೆಕ್ಟ್ ಆಗ್ತಾ ಇದೆ ಅಂತ ಅವ್ರಿಗೆ ಅನ್ನಿಸ್ತಾ PM ಅವ್ರಿಗೆ.
ಯಾರು ಏನು ಎಫೆಕ್ಟ್? ಸುಳ್ಳು ಹೇಳಿದ್ರು ಎಫೆಕ್ಟ್ ಆಗ್ಬಿಡ್ತದ?
ಅಲ್ಲ, ಸಂವಿಧಾನದ ವಿಚಾರ ಅವ್ರಿಗೆ ಬೂಮರಾಂಗ್.
ಅಲ್ಲ, ಅವ್ರಿಗೆ ಇಲ್ಲಿ ತನಕ ಎಫೆಕ್ಟ್ ಆಗುತ್ತೆ ಅಂತ, ಬಿಜೆಪಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದಿತ್ತ ಅಂತ.
ನೋಡಪ್ಪ, ಬಿಜೆಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ. ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ, ಸಂವಿಧಾನ ಜಾರಿಯಾದಾಗ. ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ. ಗೋಲ್ವಾಲ್ಕರ್ ಯಾರು ಗೊತ್ತೇನ್ರಿ ಯಾರು ಅಂತ? ಹಾಂ, ಸುಮ್ಮನೆ ತಲೆ ಕುಣಿಸಿದ್ರೆ ಯಾರು?
RSS ಸಂಸ್ಥೆ.
RSS chief, ಎರಡನೇ ಚೀಫ್ ಅವರು. ಅಂದರೆ ಮೊದಲನೇದು ಹೆಡ್ಗೇವಾರ್, ಅವರಾದಮೇಲೆ ಗೋಲ್ವಾಲ್ಕರ್ 1940ನೇ ಇಸ್ವಿನಲ್ಲಾಗಿದ್ದರು. ಅವರು ಏನು ಹೇಳಿದ್ದಾರೆ ಸಂವಿಧಾನ ಜಾರಿಯಾದಾಗ 1950 ಜನವರಿ 26ನೇ ತಾರೀಕು? ಅದು ನೋಡಿದ್ದೀರಾ? Both of them, Savarkar and Golwalkar, both of them opposed constitution, Indian constitution written by Baba Saheb Ambedkar. Okay, thank you.
Sir, ಬಗ್ಗೆ ಮಾತಾಡಿದ್ದಾರೆ ಸರ್.